ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ದಕ್ಷಿಣ ಕನ್ನಡ ಜಿಲ್ಲೆಯ ಸುಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾದ ಕಾಪು ಕ್ಷೇತ್ರದ ಶ್ರೀ ಮಾರಿಕಾಂಬಾ ದೇವಸ್ಥಾನಕ್ಕೆ ಸಾಗರ ಹೊಸನಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ ರಾಜ್ಯ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಗೋಪಾಲಕೃಷ್ಣ ಬೇಳೂರು ಶುಕ್ರವಾರ ಕುಟುಂಬ ಸಮೇತ ಭೇಟಿ ನೀಡಿ ದೇವಿಯ ಕೃಪೆಗೆ ಪಾತ್ರರಾದರು. ಸಾಗರ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರು ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಕಾಪು ಮಾರಿಕಾಂಬ ದೇವಸ್ಥಾನ ಕಮಿಟಿ ವತಿಯಿಂದ ಶಾಸಕ ಗೋಪಾಲಕೃಷ್ಣ ಬೇಳೂರವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಮಾಧ್ಯಮಗಳೊಂದಿಗೆ ಶಾಸಕ ಗೋಪಾಲಕೃಷ್ಣ ಬೇಳೂರು ಮಾತನಾಡಿದ್ದು ಹೀಗೆ.
ತಾಯಿ ಮಾರಿಕಾಂಬೆಗೆ ನಾವು ಹಿಂದಿಂದಲೂ ಸಹ ನನ್ನ ಮಾವನವರು ಇಲ್ಲಿ ನಡ್ಕೊಳ್ತಾ ಇದ್ರು. ಆನಂತರ ನಾನು ಅವರ ಮಗಳ ಮದುವೆ ಆದಮೇಲೆ ನಾನು ಸಹ ಇಲ್ಲಿ ನಡ್ಕೊಳ್ಳೋ ಪದ್ಧತಿ ಬಂತು. ಅದರಿಂದ ಇಲ್ಲಿ ಹಿಂದೆ ಬರುವ ಒಂದು ಇದರಿಂದ ಇವತ್ತು ಈ ಹಳೆಯ ದೇವಸ್ಥಾನವನ್ನು ಇವತ್ತು ಮಾದರಿಯ ದೇವಸ್ಥಾನ ಮಾಡಿ, ಬಹುಶಃ ಈ ರೀತಿಯ ಮುಜರಾಯಿ ದೇವಸ್ಥಾನವನ್ನು ಒಂದು ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಇಲ್ಲಿಯ ಆಡಳಿತ ಮಂಡಳಿಯವರು ಎಲ್ಲ ಕಡೆ ಪ್ರಚಾರವನ್ನು ಕೊಟ್ಟು ಈ ಥರ ಒಂದು ಅದ್ಭುತವಾದಂಥ ಹೊಸ ದೇವಸ್ಥಾನ ಕಟ್ಟಿರೋದು ನಿಜವಾಗ್ಲೂ ಖುಷಿಯಾಗುತ್ತೆ. ಇಲ್ಲಿ ಬಂದಾಗ ಗೊತ್ತಾಗೋದು ಇಲ್ಲಿಯ ಆ ದೇವಿಯಲ್ಲಿ ಎಷ್ಟು ಭಕ್ತಿಯಿಂದ ನಾವು ಕೈ ಮುಗಿಬೋದು ಅನ್ನೋ ಅಷ್ಟು ರೀತಿಯಲ್ಲಿ ತುಂಬ ಸುಂದರವಾಗಿ ಕಟ್ಟಿದ್ದಾರೆ. ಇನ್ನೂ ಆಗಬೇಕಾಗಿದೆ. ನಾವು ರಾಜ್ಯ ಸರ್ಕಾರದ್ದು ನಾವು ಕೇಳ್ತಾ ಇದ್ದೀವಿ. ರಾಜ್ಯ ಸರ್ಕಾರ ಕುಕ್ಕೆ ಸುಬ್ರಹ್ಮಣ್ಯಗೆ ನೂರಾರು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಹಾಗೆ ಇದು ಸಹ ಎ ಗ್ರೇಡಲ್ಲಿರೋದ್ರಿಂದ ಇದಕ್ಕೆ ನಾನು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಿಗೆ ಮತ್ತು ಹಿಂದುಳಿದ ವರ್ಗದ ಮಿನಿಸ್ಟ್ರಿಗೂ ನಾನು ಹೇಳ್ಕೊಳ್ಳೋದಷ್ಟೇ, ಏನೂ ಆಗೋದಿಲ್ಲ. ಇಂಥ ಒಂದು ಭವ್ಯವಾದಂಥ ಸುಂದರವಾದ ಒಂದು ಪವಿತ್ರ ಸ್ಥಳಗಳಿಗೆ ಈ ಥರ ಒಂದು 50 ಕೋಟಿ 100 ಕೋಟಿ ಕೊಟ್ಟರೆ ಏನೂ ಆಗೋದಿಲ್ಲ. ಕೊಡಬೇಕು ಅಂತ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ. ಯಾಕಂದರೆ ಇವರೆಲ್ಲರ ಶ್ರಮ ಬಹುಶಃ ಇವತ್ತು ಬಾಂಬೆಯವರು ಇರ್ಬೋದು, ಬೇರೆ ಬೇರೆ ಪಾಪ ತುಂಬ ಉದ್ಯಮಿಗಳು ಹೆಚ್ಚು ಹೆಚ್ಚು ಸಹಕಾರ ಕೊಟ್ಟಿದ್ದಾರೆ. ಬಂದು ಇಲ್ಲಿ ಅವರು 1 ಕೋಟಿ, 2 ಕೋಟಿ, 3 ಕೋಟಿ ಎಲ್ಲ ಕೊಟ್ಟಿದ್ದಾರೆ. ಸುಮಾರು 99 ಕೋಟಿ ರೂಪಾಯಿ ವೆಚ್ಚ ಮಾಡಿರುವಂಥ ಇಂಥ ಭವ್ಯವಾದಂಥ ಈ ಒಂದು ಈ ಊರಿಗೊಂದು ಕಳಸ, ಈ ಜಿಲ್ಲೆಗೆ ಒಂದು ಕಳಸ ಇದ್ದಾಗಿದ್ದು ಅಷ್ಟು ಅದ್ಭುತ ಬಂದಿದೆ. ನಿಜವಾಗಲೂ ಆ ದೇವಿ ಹತ್ರ ಬಂದರೆ ನಿಜವಾಗ್ಲೂ ಕಣ್ ತುಂಬ ಕೈ ಮುಗಿದು ಆ ಆಶೀರ್ವಾದ ಬೇಡೋಕ್ಕೆ ಎಲ್ಲರಿಗೂ ಅವಕಾಶ ಸಿಗುವಂಥದ್ದಾಗಿದೆ. ಇಂಥ ಪವಿತ್ರವಾದ ಸ್ಥಳಕ್ಕೆ ಇವತ್ತು ನಾನು ಸಹ ಬಂದಿದ್ದೀನಿ. ನನ್ನ ಕುಟುಂಬ ಸಮೇತ ನಾನು, ನನ್ನ ಹೆಂಡತಿ, ನನ್ನ ಮಗ, ನನ್ನ ಭಾವ ಎಲ್ಲ ನಾವು ಬಂದಿದ್ದೀವಿ. ಖುಷಿಯಾಗಿದೆ ನಿಜವಾಗಲೂ. ನಾನು ಹಿಂದೆ ಇಲ್ಲಿ ಗುಡಿ ಕಟ್ಟಬೇಕಾದ್ರೆ ಮುಂಚೆನೂ ಬಂದಿದ್ದೆ. ಈ ಕಡೆ ಎಲ್ಲೋ ಪಕ್ಕದಲ್ಲಿ ಇತ್ತು, ತಾಯಿ ಇಟ್ಟಿದ್ರು, ಅಲ್ಲೂ ಕೈ ಮುಗಿದು ಹೋಗಿದ್ದೀನಿ. ಹಿಂದೆನೋ ನಡ್ಕೊಂಡು ಬಂದಿದ್ದೀವಿ ನಾವು, ಈಗಲೂ ಮುಂದುವರ್ಸ್ಕೊಂಡಿದ್ದೀನಿ. ನಾನು ಸಾಗರ ಕ್ಷೇತ್ರ ಆದರೂ ಸಹ ಇವತ್ತಿಗೂ ಆ ತಾಯಿಯ ಆಶೀರ್ವಾದ ನಮಗಿದೆ. ನಾನು ಬೇಡ್ಕೊಳ್ಳೋದಷ್ಟೇ, ನನ್ನ ಮುಂದೆ ನಮಗೂ ಸಹ ಅವಕಾಶ ಕೊಡು ತಾಯಿ, ಅಧಿಕಾರಗಳು ಕೊಡಿ ಅಂತ ತಾಯಿ ಅಂತ ಬೇಡ್ಕೊಂಡಿದ್ದೀವಿ.
ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.